ಎರಡರಿಂದ ಐದರ ಒಳಗಡೆ ಕೇಳ್ತೀನಿ ಎಷ್ಟು ದಿನ ಪರ್ಫೆಕ್ಟ್ ಆಗಿ ಹೇಳ್ತೀನಿ ಆಯ್ತಾ ನಾನು ಯಾರು ಯಾರಿಗೆ ಕೇಳ್ತೀನಿ ಬಟ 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 ಎಂದು ಹೇಳ್ತಾ ಇರಬೇಕು ಕುತ್ಕೊಂಡು ನಿದ್ದೆ ಮಾಡೋದಲ್ಲ ಎರಡರಿಂದ ಐದು ಮುಂದೆ ನಾವು ನೋಡೋಣ ಎರಡರಿಂದ ಹತ್ತು ಎಷ್ಟು ಜನ ಕಲ್ತ್ಕೊಂಡ್ಬರ್ತೀವಿ ಈಗ ಗೊತ್ತಾ ಇಲ್ಲ ತಾನ ನನಗೆ ಕೇಳೋದು ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದೀನಿ ಮಧ್ಯ ಮಧ್ಯದಲ್ಲಿ ಕೇಳ್ತೀನಿ ಏನ್ ಮಾಡ್ಬೇಕು ಹತ್ರವರೆಗೆ ಮಧ್ಯ ಬರ್ಬೇಕಂದ್ರೆ ಬಿಟ್ಟು ಆ ತಲೆ ಕೆಳ ಒಂದು ಸರಿ ಬರಿಬೇಕು ಹತ್ತು ಸರಿ ಓದಬೇಕು ಮತ್ತೆ ಹತ್ತು ಸರಿ ಬರಿಬೇಕು ಒಂದು ಸರಿ ಓದೋದು ಹತ್ತು ಸರಿ ಬರೆಯೋದು ಆಮೇಲೆ ಹತ್ತು ಸರಿ ಬರೆಯೋದನ್ನ ನೀವು ಓದಿದ್ರೆ ಬರ್ಕೊಂತ ಹತ್ತು ಸರಿ ಓದಿದ್ರೆ ನೂರು ಸರಿ ಓದ್ದಂಗಾಗ ಒಂದು ಸರಿ ಕ್ಲೀನ್ ಆಗಿ ಓದೋದು ಹತ್ತು ಸರಿ ಓದೋದು ಸಮ ಓದೋದಕ್ಕೆ ಸಮ ಅಂತ ಕಿವಿ ಅಲ್ಲಿ ಬಿಡೋದಲ್ಲ ಯಾರೋ ಸೌಂಡ್ ಬರ್ತಾ ಆಟ ಆಡ್ತಾ ಇದ್ದಾರೆ ಇಡ್ತೀವಿ ಸೌಂಡ್ ಬರುತ್ತೆ ಮನೆಗೆ ಅಮ್ಮ ಏನು ಮಾಡ್ತಾ ಇದ್ದಾರೆ ತಿನ್ನಕ್ಕೆ ಮಾಡಿ ಬರಲ್ಲ ಕುದುರೆ ತಾಯಿ ಪಕ್ಕದಲ್ಲಿ ಹಾವು ಬಂದು ಹೋದ್ರು ನೋಡ್ಬಾರ್ದು ಕಲಿಯೋದಂದ್ರೆ ಹಂಗೆ ಮತ್ತೆ ಹಂಗೆ ಕಲಿತಾ ಇದ್ದರು ಅಕ್ಕದಲ್ಲಿ ಯಾರು ಬಂದ್ರು ಮಾತಾಡ್ತಾ ಇದ್ದಾರೆ ಹ್ಮ್ ಲಾಸ್ಟ್ ಹೇಳದೇ ನೋಡಲ್ಲ ಆಯ್ತು ಮೊನ್ನೆ ಲಾಸ್ಟ್ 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 ಹಂಗಿತ್ತು ಐದಷ್ಟೇ ಐದೇ ರೀತಿಯ ಹದಿನಾರು ಬರ್ತಾರೆ ಹನ್ನೆರಡು ನಾಲ್ಕು ಮೂಡ್ಲೆ ನಾಲ್ಕು ಮೂಡ್ಲೆ ಹದಿನಾರು ಮಾಡ್ತೀನಿ बोलो बोलो यार क्या है बोलो क्या तो मिसकूल क्या तो मिसकूल है हिंदी तेरे को करना हिंदी पर्स है पर्स है ये पर्स है इंग्लिश में पूछना है हिंदी में पूछना है हिंदी हिंदी समझते हो ना हाँ भाई एड चेक कूटना एड चेक बच्चे बच्चे

काय माहिती आहे हे हे 400 लाख 400 लाख 40 लाख 40 लाख नंतर वेतन वाढेल हे बोलला 50 लाख 15 सर 30 लाख 30 लाख 9 60 लाख 60 लाख 20 लाख 28 लाख 18 नंबर आहे

4 * 2 = 8 3 * 4 = 12 2 * 3 = 6 4 * 3 = 12 3 * 4 = 12 ఎంతలా గేరులొస్తాయదలా నగ్బడ అలా ముందుకు ఉండండి నొస్తుతారా నేను ఏమంటಿಲ್ಲ ఫస్ట్ కాన్ఫిడెంట్ గా కలుకో అన్న నలుగుతారు తప్పుడ నవ్వదలా ఫస్ట్ నీకు ಗೊತ್ತా ಅದಕ್ಕೆ ಇದು ಮಾಡಿ ನೀವು ಜೀನಿಯಸ್ ತರ ರೆಡಿ ಆಗಿ ಆದ್ರೆ ನಗರಿ ಅವ್ರಿಗೆ ಮಗದೇ ಇಲ್ಲ ಯಾಕಂದ್ರೆ ನಿಮ್ಗೆ ಅಷ್ಟು ಬುದ್ಧಿ ಬರ್ದಿರ್ತದೆ ಜಾಸ್ತಿ ಜ್ಞಾನ ಯಾರು ಇರುತ್ತೋ ಅವರು ಅಕ್ಕಪಕ್ಕದಾಗ್ಲಿ ಇನ್ನೊಬ್ಬರ ಮೇಲೆ ಚಾಡಿ ಹೇಳೋದಾಗ್ಲಿ ನಗೋದಾಗ್ಲಿ ಮಾಡಲ್ಲ ಯಾರು ಗೊತ್ತಿರ್ತದೆ ಜ್ಞಾನ ಜಾಸ್ತಿ ಆದಷ್ಟು ಸೈಲೆಂಟ್ ಜಾಸ್ತಿ ಆಗ್ತಾರೆ ಮಾತಾಡಲ್ಲ ನನ್ಗೆ ಗೊತ್ತಾಗುತ್ತೆ ಮಾತಾಡ ಟೈಮ್ ಎಷ್ಟು ಆಗುತ್ತೆ ನಾನು ಏನಾದ್ರು ಮಾಡ್ಬೇಕು ನಾನು ಓದ್ಬೇಕು ಅಂತ ನಿಮಗೆ ನೂರು ರೂಪಾಯಿಗೆ ಬಿರಾನಿಗೆ ಜೈ ಅನ್ನೋರು ಇದೇ ಮಾತಾಡೋದು

ऐ जैसा, ऐ जैसे नज़र था, हाँ, आठ एंट्री, आठ गला, मूर्त एंट्री, मूर्त एंट्री, नाकेंट्री, नाकेंट्री पत्तों का, नाकेंट्री पत्तों का नज़र, हाँ, एंट्री था, है? ऐ तब ना दुबारा, मूर्त था, एंट मोड था, दुबारा, तो एंट्री, मूर्त था, मूर्त एंट्री, एंट मोड था, मूर्त था, मूर्त था,

ಹೈ ಲೈಟ್ ಒಂದ್ ಕಡೆ ಹೇಳ್ತೀನಿ ಬನ್ನ ನೀವು ಎಕ್ಸ್ಟ್ರಾ ಹೇಳ್ತೀರಾ ಅಂತ ಐ ಫೋರ್ ಐತೆ 3 ಐತೆ ಬರೀತೆ ನಾನು ಹೇಳ್ತೀನಿ ನೀವು ಹೇಳಿಲ್ಲ 3 ಐತೆ ಅಂತ ನಾನು ಐ ಫೋರ್ ಐತೆ ಎರಡು ಐತೆ ನಾರೆ 3 ಐತೆ ಅದು ಗೊತ್ತಾಗಿಲ್ಲ 4 3 ಐತೆ 16 3 4 ಐತೆ 3 4 ಲಸಾರ ಅವನು ಹೇಳಿದ್ ಹೇಳ್ಬಿಡ್ರಿ ಹಾಗಂತ ಗೊತ್ತಾಯ್ತಾ ನಿಮಗೆ ಬಂದೈತಾ ದುಡ್ರ್ತಿದ್ದೀರಾ ಹಾ ಐದನ್ ಸೈಡ್

বোরট 5 বোরলে 3 বোরলে 4 বোরলে 4 বোরলে 4 5 फोटो जा, दे दे जा, सिक्स सिक्स जा, सिक्स ओके समझो मैं यहाँ पे एडिशन कर रहा हूँ मत मत हम्म दस तक परफेक्ट होना चाहिए, बेड मूल है, मूर्ड है, मूर्ड है, नाइट मूल है, मूर्नाइट है எல்லோரும் நான் கேட்டதுல நடக்க. சத்தமே ஓடவே கேட்குது. என்னதுங்க இதனா. எனக்கு யாரோ கேட்குது. நான் இதே கேட்டேன். 2 3 17. 3 8 18. 2 3 6. 4 3 12. 3 3 18. 3 8 18. 4 3 4 3. நீ எழுதலாம் அண்ணே. நான் யாரே கேட்கல. நீ கேட்டே கேட்டே தப்புடாရிட்ட. मोरेंटा मोर मोर ना मोरेंटा पर्नाचिला त्रिकोण त्रित्रिजा त्रिसेमेंजा त्रिपॉर्जा तो पॉर्जा बैठ जा मैं घर में खाना खाएगा सो जा मैं कहीं गए मैं कहीं नंगे रहा मैं खिलवाड़ ನಾ ಇನ್ನೇನು ನಿಮ್ಗೆ ಎನ್ ಎಂ ಎಂ ಎಸ್ ಪಾಠ ಮಾಡೋದು ಅಂತ ಅದನ್ನ ಯೋಚನೆ ಮಾಡ್ತಾ ಇದ್ದೀನಿ ನಿಮಗೆ ಹತ್ತು ಮಂದಿ ಬರಲ್ಲ ಕೂಡೋದು ದಾರಿ ಮೆಥಡ್ ಗೊತ್ತಿಲ್ಲ ನಾವಿನ್ನ ಗುಣಸೋದು ಬಾಗಿಸೋದು ಕಳಿಯೋದಕ್ಕೆ ಹೋಗಿ ನಾ ಕಳಿಯೋಕೆ ಹೋಗಿ ಮೂರು ವಾರ ಆಯ್ತಾ ಇರೋದು ಕರೆಕ್ಟಾ ಮೂರಾಯ್ತಾ ನಾಲ್ಕು ಆಯ್ತಾ